ನಮಸ್ಕಾರ, ನಾನು ಡಾಕ್ಟರ್ Rajakumar Marol, ಮಕ್ಕಳ ತಜ್ಞ. ಇವತ್ತು ನಾನು ತಂದೆ ತಾಯಂದಿರಿಗೆ ಈ ನವಜಾತ ಶಿಶುಗಳ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಸುಮಾರು 1,000 ನವಜಾತ ಶಿಶುಗಳು ಹುಟ್ಟಿದವು ಅಂದ್ರೆ 25ರಿಂದ 30 ಮಕ್ಕಳು ಸಾವಿಗೀಡಾಗ್ತಾರೆ. ಈ ಸಾವಿಗೆ ಕಾರಣಗಳು ತುಂಬ ಇರ್ತವೆ. ಆದರೆ ತುಂಬ ಕಾರಣಗಳು ತಡೆಗಟ್ಟುವಂಥ ಕಾರಣಗಳು. ಅದಕ್ಕೆ ಈ ಸಾರ್ವಜನಿಕರು ಮತ್ತು ತಂದೆ ತಾಯಂದಿರು ಇದರ ಬಗ್ಗೆ ತಿಳಿದುಕೊಂಡೆ ಅಂದ್ರೆ ಸುಮಾರು ಸಾವುಗಳನ್ನು ನಾವು ತಡೆಗಟ್ಟಬಹುದು. ಸುಮಾರು 100 ಮಕ್ಕಳು ಹುಟ್ಟಿದ್ವು ಅಂದ್ರೆ 90% ಮಕ್ಕಳಿಗೆ ಯಾವ ಚಿಕಿತ್ಸೆ ಅವಶ್ಯಕತೆ ಇರುವುದಿಲ್ಲ. ಆದರೆ 10% ಮಕ್ಕಳಿಗೆ ವೈದ್ಯರ ಅವಶ್ಯಕತೆ ಇರ್ತದೆ. ಅದರಲ್ಲೂ 1% 2 ಮಕ್ಕಳಿಗೆ ಈ ಒಳರೋಗಿಗಳ ಚಿಕಿತ್ಸೆ ಅವಶ್ಯಕತೆ ಇರ್ತದೆ. ಆ ಮಕ್ಕಳು ಯಾವುವು ಅನ್ನೋದನ್ನು ಗುರುತು ಮಾಡಿ ಪಾಲಕರು ಬೇಗನೆ ಈ ವೈದ್ಯರ ಹತ್ತಿರ ತಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದರೆ ಈ ಸಾವಿನ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಅದು ಹೆಂಗೆ ಕಂಡುಹಿಡಿಬೇಕಪ್ಪ ಅಂತಂದರೆ, ಈಗ ತಮಗೆ ಗೊತ್ತಿದ್ದಂಗೆ ಮಕ್ಕಳು ಈ ಗರ್ಭಿಣಿ ಆದಾಗ ತಾಯಿ 38ರಿಂದ 42 ವಾರಗಳಲ್ಲಿ ಡೆಲಿವರಿ ಮಾಡ್ತಾಳೆ. ಯಾವುದೇ ಮಗು 38 ವಾರಗಳಿಗಿಂತ ಮೊದಲು ಹುಟ್ಟಿದ್ರೆ ಮತ್ತು 42 ವಾರಗಳ ನಂತರ ಹುಟ್ಟಿದ್ರೆ ನೀವು ವೈದ್ಯರ ಸಲಹೆಯನ್ನು ಪಡೆಯಬೇಕು. ಇನ್ನು ಮಗುವಿನ ತೂಕ ಹುಟ್ಟಿದಾಗ 2.5 ಕೆ ಜಿಯಿಂದ 4 ಕೆ ಜಿವರೆಗೆ ಇರ್ತದೆ. ಯಾವುದೇ ಮಗು 2.5 ಕೆ ಜಿಗಿಂತ ಕಡಿಮೆ ಇದ್ದರೆ ಮತ್ತು 4 ಕೆ ಜಿಗಿಂತ ಜಾಸ್ತಿ ಇದ್ದರೆ ವೈದ್ಯರ ಸಲಹೆಯನ್ನು ಪಡೆಯಬೇಕು. ಇನ್ನು ಮಗು ಹುಟ್ಟಿದಾಗ ಅಳ್ಳಿಲ್ಲಪ್ಪ ಅಂತಂದ್ರೆ ತಕ್ಷಣ ವೈದ್ಯರ ಹತ್ರ ಮಗುನ ತೋರಿಸ್ಬೇಕಾಗ್ತದೆ. ಈಗ ಸಾಮಾನ್ಯವಾಗಿ ಎಲ್ಲ ಡೆಲಿವರಿಗಳು ಆಸ್ಪತ್ರೆಯಲ್ಲಿ ಆಗೋದ್ರಿಂದ ಯೂಶ್ವಲಿ ಡಾಕ್ಟರ್ ಇಮಿಡಿಯೇಟಾಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ನು ಮಗು ಹುಟ್ಟಿಂದ ಯೂಶ್ವಲಿ ಸಾಮಾನ್ಯವಾಗಿ ಒಂದು ದಿನದೊಳಗೆ ಭೇದಿ ಮಾಡ್ತದೆ, 2 ದಿನದೊಳಗೆ ಮೂತ್ರ ಮಾಡ್ತದೆ. ಯಾವುದೇ ಮಗು ಒಂದು ದಿನದೊಳಗೆ ಭೇದಿ ಮಾಡಲಿಲ್ಲ, 2 ದಿನದೊಳಗೆ ಮೂತ್ರ ಮಾಡಲಿಲ್ಲ ಅಂತಂದ್ರೆ ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆಯಬೇಕಾಗ್ತದೆ. ಇನ್ನು ಮಗು ಹುಟ್ಟಿದಾಗಿನಿಂದ ಸುಮಾರು ಒಂದು ತಿಂಗಳವರೆಗೆ ವಾಂತಿ ಮಾಡೋದು ಸಹಜ. ಆದರೆ ವಾಂತಿಯಲ್ಲಿ ಈ ಹಳದಿ ಹಸಿರು ಇದ್ರೆ, ಇಲ್ಲ ಬ್ಲಡ್ ಇತ್ತಂದ್ರೆ, ಇಲ್ಲ ಹೊಟ್ಟೆ ಉಬ್ತಾ ಇತ್ತಂದ್ರೆ ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಬೇಕಾಗ್ತದೆ. ಇನ್ನು ಮಗುವಿಗೆ ಉಸಿರಾಟ ತೊಂದರೆ ಇದ್ದರೆ, ಅಂದರೆ ಉಸಿರಾಡುವಾಗ ಏನಾದರೂ ಸೌಂಡ್ ಬರ್ತಾ ಇದ್ದರೆ ನೀವು ವೈದ್ಯರ ಸಲಹೆಯನ್ನು ಪಡೆಯಬೇಕಾಗ್ತದೆ. ಇನ್ನು ಮಗುವಿಗೆ ಈ ಕಲರ್ ಚೇಂಜ್ ಆಗ್ತದೆ. ಕೆಲವೊಂದು ಸಲ ನೀಲಿ ಆಗ್ಬೋದು ಮಗು, ಇಲ್ಲ ಬೆಳ್ಳಗಾಗ್ಬೋದು, ಇಲ್ಲ ಅಂತಂದರೆ ಕೆಲವೊಂದು ಸಲ ಮಗು ಹಳದಿ ಬಣ್ಣಕ್ಕೆ ತಿರುಗ್ತದೆ, ಅಂದರೆ ಜಾಂಡಿಸ್ ಬರ್ತದೆ ಮಗುಗೆ. ಈ ಸಂದರ್ಭಗಳಲ್ಲಿ ನೀವು ವೈದ್ಯರ ಸಲಹೆಯನ್ನು ಪಡೆಯಬೇಕಾಗ್ತದೆ. ಜಾಂಡಿಸ್ಸು ನಾರ್ಮಲಾಗಿ ಮಕ್ಕಳಿಗೆ ಬರ್ತದೆ. ಸುಮಾರು 3 ದಿನದಿಂದ 10ನೇ ದಿನದೊಳಗೆ ಜಾಂಡಿಸ್ ಬರ್ತಿರ್ತದೆ. ಆದರೆ ಜಾಂಡಿಸ್ಸು ಈ ಕೈ ಕಾಲಿಗೆ ತಗಲ್ದಾಗ, ಕೈ ಕಾಲು ಹಳದಿ ಆದಾಗ ಮತ್ತು ಒಂದನೇ ದಿನ ಜಾಂಡಿಸ್ ಬಂದಾಗ ಮತ್ತು 2 ವಾರಗಳ ನಂತರ ಜಾಂಡಿಸ್ ಬಂತಂದ್ರೆ ನೀವು ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆಯಬೇಕಾಗ್ತದೆ. ಇನ್ನು ಮಗು ಹಾಲು ಕೊಡಲಿಲ್ಲ, ತುಂಬ ಕಿರಿಕಿರಿ ಮಾಡ್ತು, ತುಂಬ ಸುಸ್ತಿತ್ತು, ಮೂತ್ರ ಮಾಡಲಿಲ್ಲ, ನಿದ್ದೆ ಸರಿ ಮಾಡ್ತಾ ಇಲ್ಲ ಅಂತಂದಾಗ ಮತ್ತು ಜ್ವರ ಬಂತು. ಕೆಲವೊಂದು ಸಲ, ಎಷ್ಟೋ ಸಲ ಮಕ್ಕಳಿಗೆ, ನವಜಾತ ಶಿಶುಗಳಿಗೆ ಜ್ವರ ಬರೋಂಗಿಲ್ಲ, ಮೈಯೆಲ್ಲ ತಣ್ಣಗಾಗುತ್ತೆ. ಈ ಸಂದರ್ಭಗಳಲ್ಲಿ ಆಮೇಲೆ ಕೆಲವೊಂದು ಸಲ ಫಿಟ್ಸನ್ನು ಬರೋ ಚಾನ್ಸ್ ಇರ್ತದೆ ಮಗುವಿಗೆ. ಈ ಸಂದರ್ಭ ತಕ್ಷಣವೇ ನೀವು ವೈದ್ಯರ ಸಲಹೆಯನ್ನು ಪಡೆಯಬೇಕಾಗ್ತದೆ. ಸೊ ಇದನ್ನು ತಿಳ್ಕೊಂಡು ನೀವು ಈ ಥರ ಕ್ರಮಗಳನ್ನು ಕೈಕೊಂಡೆ ಅಂದರೆ ಎಷ್ಟೋ ಸಾವುಗಳನ್ನು ನಾವು ತಡೆಗಟ್ಬೋದು. ನಮ್ಮ ಭಾರತದಲ್ಲಿ ಆಗುವಂಥ ನವಜಾತ ಶಿಶುಗಳ ಸಾವುಗಳನ್ನು ತಡೆಗಟ್ಬೋದು. ಈ ಸಂದೇಶವನ್ನು ನೀವು ಬೇರೆಯವರಿಗೆ ಹಂಚಿ ಅವರಿಗೂ ಸಹ ಇದರ ಬಗ್ಗೆ ತಿಳುವಳಿಕೆ ಹೇಳ್ತೀರ ಅಂತಂದು ನಾನು ಆಶಿಸ್ತೇನೆ. ಧನ್ಯವಾದಗಳು.